ಬಿಜೆಪಿಯಲ್ಲಿ ಎಲ್ಲವೂ ಸರಿಯಾಗಲಿದೆ, ಪಕ್ಷದ ಹಿರಿಯರು ಸರಿಪಡಿಸ್ತಾರೆ. ಕುಮಾರ್ ಬಂಗಾರಪ್ಪನವರ ಜೊತೆ ನಾನೇನು ಮಾತಾಡೋಕೆ ಪ್ರಯತ್ನ ಪಟ್ಟಿಲ್ಲ ಎಂದು ಮಾಜಿ ಸಚಿವ harthalhalappa ಹೇಳಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜಕೀಯ ಪಕ್ಷ ಅಂದಮೇಲೆ ಇದ್ದೇ ಇರುತ್ತೆ, ಬಣ ರಾಜಕೀಯ ಶೀಘ್ರದಲ್ಲೇ ಬಗೆಹರಿಯುತ್ತದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. 1994ರಲ್ಲಿ ಕಾಂಗ್ರೆಸ್ಗೆ ಯಾವ ಪರಿಸ್ಥಿತಿ ಬಂತೋ ಅದೇ ಪರಿಸ್ಥಿತಿ ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಬರುತ್ತದೆ ಎಂದು ಅವರು ಹೇಳಿದರು.
ಸುದ್ದಿ ಯಾಕೆ
ಅಲ್ಲ ಸರ್, ನೀವು
ಅಲ್ಲ, ಯಾವ್ದು ನೀವು ರಾಜ್ಯ
ಅಲ್ಲಿ ಬನ್ನಿ.
ಉಪಾಧ್ಯಕ್ಷರಿದ್ದೀರಾ, ರಾಜ್ಯ ಉಪಾಧ್ಯಕ್ಷರಿದ್ದೀರಾ,
ಉಪಾಧ್ಯಕ್ಷ.
ಈಗ ಇಲ್ಲೇ ನಮ್ಮ ನಾಯಕರು yadiyurappa ನವ್ರು ಹೇಳಿದ್ದಾರೆ, yadiyurappa ನವ್ರು ಇಲ್ಲೇ ಇದ್ದಾರೆ, ಅವ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ದೊಡ್ಡವರು.
ಇಲ್ಲ ಇಲ್ಲ ಸರ್, ಅದು ಬೇರೆ.
ಹೌದೌದು, ಇಲ್ಲ ಏನಿಲ್ಲ, ಇದೆಲ್ಲ ಇದ್ದದ್ದೇ ನಡೀತದೆ, ಎಲ್ಲ ಸರಿ ಆಗ್ತದೆ.
ಪಕ್ಷಕ್ಕೂ ಡ್ಯಾಮೇಜ್ ಆಗ್ತಿದೆಯಲ್ಲ ಸರ್ ಸಾಕಷ್ಟು.
ಅಲ್ಲ ಸರ್, ಅಧ್ಯಕ್ಷರ ಸ್ಥಾನನೇ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಿದಾರಲ್ಲ.
ಇಲ್ಲ ಇಲ್ಲ, ಅದೆಲ್ಲ ಈಗ ಸ್ವಲ್ಪ ನಿನ್ನೆಯಿಂದ ಸ್ಮೂತ್ ಆಗಿದೆ. ನಿನ್ನೆ ಮೊನ್ನೆಯಿಂದ ಡಿಮ್ಯಾಂಡು ಅಥವಾ ಯಾರೋ ಹೇಳಿದ್ದಾರೆ, ಇದ್ರಲ್ಲಿ ನಮ್ಮ ಪಾರ್ಟಿ ಹಿರಿಯರು ನಮ್ಮ ಪ್ರಮುಖರೆಲ್ಲ ಕುಂತು ಸರಿ ಮಾಡ್ತಾರೆ.
ನಮ್ಮ ಜಿಲ್ಲೆಯವರು ಒಬ್ರು ಹಿಂದಿನ ಶಾಸಕರು ಕೂಡ ಹೋಗಿದ್ರು ಅವ್ರು.
ಎಲ್ಲ ಗಮನದಲ್ಲಿದೆ, ನಿಮ್ಮ ಗಮನದಲ್ಲಿದೆ, ನಮ್ಮ ಗಮನದಲ್ಲಿದೆ, ಎಲ್ಲ ಸರಿ ಆಗ್ತದೆ,
ಅಲ್ಲ, ಅವ್ರ ಮನೋರ್ ಸರ್ ಏನಾದ್ರು
ಎಲ್ಲ ಪ್ರಯತ್ನ ನಡೀತದೆ.
ಅಲ್ಲಿ ಹಿಂದೆನೂ ಹೋಗಿದ್ರು, ಮತ್ತೆ ಕರ್ಕೊಂಡ್ ಬಂದಿದ್ರಿ.
ಅಲ್ಲ, ಈಗ ಬೇಕಾದ್ರೆ ಮತ್ತೆಲ್ಲರೂ ಸೇರೋಣ. ಈಗ ನಾವು ಬಂದ ವಿಷಯಕ್ಕೆ ಹೇಳಿದ್ನಲ್ಲ, ಕಾನಿಗೆ ಬಂದವ್ರಿಗೆ ಮೀನಿನ ಸುದ್ದಿ ಬೇಡ ಅಂತ
ಅದು ಹೋಗುತ್ತೆ ಸರ್, ಅದು ಹೋಗುತ್ತೆ, ಅದ್ರ ಜೊತೆಗೆ ಮೀನು.
ಅಲ್ಲ, ಅದು ಹೋಗತ್ತೆ.
ನಮ್ಮ ಹತ್ರ ಹೇಳ್ತಾರೆ. ನೋಡೋಣ, ಎಲ್ಲ ಸರಿ ಆಗುತ್ತೆ, ಒಟ್ಟಾಗಿ ಹೋಗ್ತದೆ, ಎಲ್ಲ ಸರಿ ಆಗುತ್ತೆ, ನೋಡೋಣ.
ಕುಮಾರ್, ಅದೇ ಕುಮಾರ್ ಬಂಗಾರಪ್ಪ ಅವರು ಕೂಡ
ಇಲ್ಲಿ
ತಾವೇನಾದರೂ ಕುಮಾರ್ ಬಂಗಾರಪ್ಪರಿಗೆ ಮಾತಾಡೋ ಪ್ರಯತ್ನ ಮಾಡಿದ್ರ ಸರ್?
ಇಲ್ಲ, ಈಗೇನು ಪ್ರಯತ್ನ ಮಾಡಿಲ್ಲ, ನೋಡೋಣ.
ಏನ್ ಅಸಮಾಧಾನ ಇದೆ ಸರ್ ಅವರಿಗೆ ಕುಮಾರ್ ಬಂಗಾರಪ್ಪ?
ಗೊತ್ತು, ಅವರಿಗೆ ಕೇಳಬೇಕು.
ನಿಮ್ಮ ಪ್ರಕಾರ
ಅಸಮಾಧಾನವೋ ಸಮಾಧಾನ ಹೊಟ್ಟೆ ಹಾಕೋ ಒಂದು ಸ್ವಲ್ಪ ಸರಿ ಇಲ್ಲ, ನೋಡೋಣ, ಇದೆಲ್ಲ ಸಹಜ. ನೋಡಿ, ಇನ್ನು ಸಂಕ್ರಾಂತಿ ಇನ್ನೊಂದು 6 ತಿಂಗಳ ನಂತರ ಕಾಂಗ್ರೆಸ್ನಲ್ಲಿ ಎಷ್ಟಾಗತ್ತೆ, ಇನ್ನು 2 ವರ್ಷ ನಡೀತದೆ. 2-3 ವರ್ಷ ಈ ಭಿನ್ನಾಭಿಪ್ರಾಯ ಹೆಂಗೆ ಶುರುವಾಗುತ್ತೆ, ಹೆಂಗೆ ಆಗ್ತದೆ ನಾನು ನೋಡ್ತೀನಿ. ಇವತ್ತು ಹೇಳಿದ್ದೀನಿ ನೋಡಿ ಬೇಕಾದ್ರೆ. ಇನ್ನು ಇದು ಇದ್ದದ್ದೇ ಎಲ್ಲ ಪಾರ್ಟಿಯಲ್ಲಿ. ಆದರೆ ನಾವು ವಿರೋಧ ಪಕ್ಷದಾಗಿದ್ದಾಗ ನಾವು ಯಾಕೆ ಗೊಂದಲ ಮಾಡ್ಕೋಬೇಕು ಅಂತ ನಿಮ್ಮ ಪ್ರಶ್ನೆ ಇದೆ. ಸಹಜವಾಗಿ ಕೆಲವು ಒಂದು ರಾಜಕೀಯ ಪಕ್ಷ ಆದಮೇಲೆ ಇರ್ತದೆ, ನೋಡೋಣ.
ಅಲ್ಲ, ಎಂದು ಸಂಕ್ರಾಂತಿ ನಂತರ ಬದಲಾವಣೆ ಏನ್ ಸರ್?
ಏನಲ್ಲ, ಬದಲಾವಣೆ ಏನಾಗಲ್ಲ, ಕಾಂಗ್ರೆಸ್ ಸರ್ಕಾರ ಇರ್ತದೆ ಏನೋ ಇರ್ತದೆ, ಆದರೆ ಅವ್ರ ಹತ್ರ ಬಣ ಬಡದಾಟ ಶುರು ಆಗ್ತದೆ.
ಅಂದ್ರೆ CM change ಆಗುತ್ತೆ.
CM ಸ್ಥಾನ ಚೇಂಜ್ ಆಗಲಿ ಆಗದಿರಲಿ ಅವ್ರ ಹತ್ರ ಶುರು ಆಗ್ತದೆ ಭಿನ್ನಮತ. ಅವರು ಕೊನೆಯವರೆಗೆ ವೀರಪ್ಪ ಮೊಯ್ಲಿಯವ್ರ ಗೌರ್ಮೆಂಟ್ ಹೆಂಗಾಯಿತು ಕೊನೆಗೆ ಇನ್ನು ನೋಡಿದೀವಿ ನಾವು 94ರಲ್ಲಿ, ಆ ಸ್ಥಿತಿ ಕಾಂಗ್ರೆಸ್ ಬರುತ್ತೆ ಇನ್ನು 2 ವರ್ಷ.